Hi friends, M.G.S.famliy vlogಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಡ್ರ್ಯಾಗನ್ ಫ್ರೂಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಡ್ರ್ಯಾಗನ್ ಫ್ರೂಟ್ಸ್ ಮುಂಚೆ ಎಲ್ಲ ಎಲ್ಲ ಕಡೆ ಸಿಗ್ತಿರಲಿಲ್ಲ ಅದು, ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಅದನ್ನು ಸುಲಭವಾಗಿ ನಾವು ಮಾಲ್ಗಳಲ್ಲಿ ಅದೆಲ್ಲ ಸಿಗ್ತಾಯಿದೆ. ಅಷ್ಟೇ ಅಲ್ಲದೆ ಎಲ್ಲ ಕಡೆಯೂ ಇವಾಗ ಬೆಳೀತಿದ್ದಾರೆ ಅದನ್ನು. ಮೊದಲನೇದಾಗಿ ಡ್ರ್ಯಾಗನ್ ಫ್ರೂಟ್ಸ್ನಲ್ಲಿ ಇರುವಂಥ ಪೋಷಕಾಂಶ ಅಥವಾ ವಿಟಮಿನ್ಸ್ ಯಾವುದು, ಇದರಲ್ಲಿರೋ ಪ್ರಮುಖ ಅಂಶ ಯಾವುದು, ಅದರಿಂದ ನಮಗೆ ಯಾವೆಲ್ಲ ಹೆಲ್ತ್ ಬೆನಿಫಿಟ್ಸ್ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಡ್ರ್ಯಾಗನ್ ಫ್ರೂಟ್ಸ್ನಲ್ಲಿ ಕರಗಬಲ್ಲ ಮತ್ತು ಕರಗದ ಫೈಬರ್ ಎರಡೂ ಇರೋದ್ರಿಂದ ಇದು ತುಂಬಾ ಹೆಲ್ಪ್ ಆಗುತ್ತೆ ಹೆಲ್ತಿಗೆ ಅಂತ ಹೇಳ್ಬೋದು. ಕರಗೋ ಫೈಬರ್ನಿಂದ ಏನಾಗ್ತದಪ್ಪ ಅಂತಂದರೆ ರಕ್ತದಲ್ಲಿರುವ ಹೆಚ್ಚಿನ ಶುಗರ್ ಅಂಶವನ್ನು ಅದು ಕಂಟ್ರೋಲ್ ಮಾಡುತ್ತೆ. ಆದ್ದರಿಂದ ಮಧುಮೇಹಿಗಳಿಗೆ ಅಥವಾ ಶುಗರ್ ಪೇಷಂಟ್ಗೆ ಇದು ತುಂಬಾ ಎಫೆಕ್ಟಿವ್ ರಿಸಲ್ಟ್ ನೀಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದರಲ್ಲಿ ಕರಗೋ ಫೈಬರ್ನಿಂದ ಸಕ್ಕರೆ ಅಂಶನ ಕಂಟ್ರೋಲ್ ಮಾಡುತ್ತೆ. ಕರಗದ ಫೈಬರ್ನಿಂದ ಏನು ಬೆನಿಫಿಟ್ಸ್ ನಮಗೆ ಅಂತಂದರೆ ಇದು ಕರುಳಿನ ಚಲನಶಕ್ತಿ ಅಥವಾ ಕರುಳಿಗೆ ಸಂಬಂಧಿಸಿದಂತಹ ಚಲನೆಯನ್ನು ಉತ್ತೇಜಿಸುವಲ್ಲಿ ಇದು ತುಂಬಾ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಫ್ಲೆವನೈಡ್ಗಳು, ಫಿನಾಲಿಕ್ ಆಮ್ಲ, ಆಸ್ಕೋರ್ಬಿಕ್ ಆಮ್ಲ, ಫೈಬರ್ ಸಮೃದ್ಧವಾಗಿದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಪ್ರೋಟೀನ್, ಕ್ಯಾಲೋರಿ, ಕಬ್ಬಿಣ ಅಂಶ, ವಿಟಮಿನ್ ಸಿ, ಇ, ಮ್ಯಾಗ್ನೀಷಿಯಂ ಮತ್ತು ಕ್ಯಾಲ್ಶಿಯಮನ್ನು ಒಳಗೊಂಡಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಸಹಕಾರಿ ಅಂತ ಹೇಳ್ಬೋದು. ಇದರಿಂದ ಯಾವೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಂದರೆ, ಮೊದಲನೇದಾಗಿ ಇದು ಕ್ಯಾನ್ಸರ್ನಂತಹ ಅಪಾಯವನ್ನು ತಡೆಯುವಲ್ಲಿ ತುಂಬಾ ಸಹಕಾರಿ. ಕರುಳಿಗೆ ಸಂಬಂಧಿಸಿದಂಥ ಕ್ಯಾನ್ಸರನ್ನು ತಡೆಯುವಲ್ಲಿ ಇದು ತುಂಬಾ ಸಹಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟಲ್ಲದೆ ಜೀರ್ಣಶಕ್ತಿಯನ್ನು ಉತ್ತಮಪಡಿಸುವಲ್ಲಿ ಸಹಕಾರಿಯಾಗಿರುತ್ತೆ. ಜೀರ್ಣಕ್ರಿಯೆಗೆ ಇದು ತುಂಬಾ ಒಳ್ಳೆಯ ಫ್ರೂಟ್ಸ್ ಅಂತ ಹೇಳ್ಬೋದು. ಇದರಲ್ಲಿ ಒಮೆಗಾ-3 ಕೊಬ್ಬಿನಾಂಶ ಇರೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗೆ ಹಾಗೂ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ತುಂಬಾ ಸಹಕಾರಿ ಅಂತ ಹೇಳ್ಬೋದು. ಒಮೆಗಾ-3 ಕಬ್ಬಿಣಾಂಶ ಇದರಲ್ಲಿ ಇರೋದ್ರಿಂದ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ತುಂಬ ಸಹಕಾರಿಯಾಗಿರುತ್ತೆ. ಒಮೆಗಾ-3 ಮೀನಿನಲ್ಲಿ ಇರುತ್ತೆ, ಮೀನೆಣ್ಣೆ, ಮೀನು, ಅದು ಯಾರು ನಾನ್ ವೆಜ್ ತಿನ್ನಲ್ಲ ಅವರಿಗೆಲ್ಲ ಇದು ತುಂಬಾ ಸಹಕಾರಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದು ತ್ವಚೆಯ ಸೌಂದರ್ಯಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ಯಾವ ರೀತಿ ಅಂದರೆ ಡ್ರ್ಯಾಗನ್ ಫ್ರೂಟ್ಸ್ನಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಇದು ತ್ವಚೆಯ ರಕ್ಷಣೆಗೆ ಅಥವಾ ತ್ವಚೆಯ ಕಾಂತಿಗೆ ಇದು ತುಂಬಾ ಸಹಕಾರಿ ಅಂತ ಹೇಳ್ಬೋದು.
ಅಷ್ಟೇ ಅಲ್ಲದೆ ಕೂದಲಿನ ಆರೋಗ್ಯಕ್ಕೆ, ಏರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫು ಅಥವಾ ಕೂದಲು ಉದುರುವಿಕೆ, ಈ ಎಲ್ಲ ಸಮಸ್ಯೆಗಳಿಗೆ ಇದು ವೀಕ್ಲಿ ಒನ್ ಟೈಮ್ ಆದರೂ ಆಗಿರ್ಬೋದು, 2-3 ಡೇಸ್ಗೆ ಆ ಥರ ಜ್ಯೂಸಲ್ಲಾದರೂ ಕುಡಿಬೋದು, ನಾವು ಡೈರೆಕ್ಟಾಗಿ ತಿನ್ಬೋದು. ಅದರಿಂದ ಕೂದಲಿಗೆ, ಚರ್ಮಕ್ಕೆ ತುಂಬಾ ಸಹಕಾರಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದು ಮೂಳೆಯ ಆರೋಗ್ಯಕ್ಕೆ ಸಹಕಾರಿಯಾಗಿರುತ್ತೆ. ಮೂಳೆ ಅಂತಂದರೆ ಜಾಯಿಂಟ್ ಪೈನ್ಸ್ ಆಗಿರ್ಬೋದು, ಬ್ಯಾಕ್ ಪೈನ್ ಅಂತೀವಲ್ಲ, ಆ ಥರ ಎಲ್ಲ ಹೆಲ್ತಿಗೆ ಇದು ತುಂಬಾ ಸಹಕಾರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಕಣ್ಣಿನ ಆರೋಗ್ಯಕ್ಕೆ, ಐಸಿಗೆ ತುಂಬಾ ಎಫೆಕ್ಟ್. ಈ ಫ್ರೂಟ್ಸ್ನಲ್ಲಿ ಬೀಟಾ ಕರೋಟಿನ್ ಇರುವುದರಿಂದ ಇದು ಅಕ್ಷಿಪಟಲಕ್ಕೆ, ಕಣ್ಣಿನ ಅಕ್ಷಿಪಟಲಕ್ಕೆ ಇದು ತುಂಬ ಆರೋಗ್ಯಕರ ಫ್ರೂಟ್ಸ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ನಾವು ಮಳೆಗಾಲದಾಗ ಕಾಣುವಂಥ ಡೆಂಗು ಜ್ವರಕ್ಕೆ ಬಿಳಿ ರಕ್ತಗಳು ಕಮ್ಮಾಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಸಹ ಇದು ವೈಟ್ ರಕ್ತ ಕಣ ಹೆಚ್ಚು ಮಾಡುವಲ್ಲಿ ತುಂಬಾ ರಾಮಬಾಣದಂತೆ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಡೆಂಗೂಗೂ ಸಹ ಇದು ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ ಇದು ಫ್ರೂಟ್ಸ್ ತಿನ್ನೋದ್ರಿಂದ. ಅಷ್ಟೇ ಅಲ್ಲದೆ ಗರ್ಭಿಣಿಯರಿಗೆ, ಯಾರೆಲ್ಲ ಪ್ರೆಗ್ನೆಂಟ್ ಇರ್ತಾರೆ ಅವರಿಗೆ, ಕಬ್ಬಿಣಾಂಶ ಅಥವಾ ರಕ್ತದ ಅಂಶ ಕಡಿಮೆ ಇರೋರಿಗೆ ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಡ್ರ್ಯಾಗನ್ ಫ್ರೂಟ್ಸ್ ಬೆನಿಫಿಟ್ಸ್ ಎಷ್ಟಿದೆ ಅಂತ. ಹಾಗಾಗಿ ಎಲ್ಲರೂ ಇದನ್ನು ಬಳಸಿ ಅದರದ್ದು ಬೆನಿಫಿಟ್ಸನ್ನು ಪಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.